ಮೈಸೂರು ರೈಲ್ವೆ ನಿಲ್ದಾಣದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳು ಹಾಗೂ ಪ್ರಯಾಣಿಕರಿಗೆ ಲಭ್ಯವಿರುವ ಸೌಲಭ್ಯಗಳ ಕುರಿತು ಮೈಸೂರು ಕೊಡಗು ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ನಿನ್ನೆ ಪರಿಶೀಲಿಸಿದರು. ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡಿದ ಅವರು, ಹೊಸದಾಗಿ ಕೈಗೆತ್ತಿಕೊಂಡಿರುವ ಕಾಮಗಾರಿಗಳನ್ನು ಪರಿಶೀಲಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ನಿಲ್ದಾಣದಲ್ಲಿನ ಪ್ರಯಾಣಿಕರೊಂದಿಗೆ ಚರ್ಚಿಸಿ ಕೈಗೊಳ್ಳಬಹುದಾದ ಕ್ರಮಗಳ ಕುರಿತು ಮಾಹಿತಿ ಪಡೆದರು. ಬಳಿಕ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮೈಸೂರಿನಿಂದ ಮಡಿಕೇರಿ ಜಿಲ್ಲೆ ಸಂಪರ್ಕಿಸುವ ಶ್ರವಣಬೆಳಗೊಳ ಕುಶಾಲನಗರ ರೈಲ್ವೆ ಮಾರ್ಗದ ಭೂ ಸ್ವಾಧೀನಕ್ಕೆ ರಾಜ್ಯ ಸರ್ಕಾರ ಒಪ್ಪಿಗೆ ನೀಡಿದೆ.
ರೈಲ್ವೆ ಸ್ಟೇಷನ್
ಯೋಜನೆ ಆರಂಭವಾದಲ್ಲಿ ಈ ಭಾಗದ ರೈತರು ಹಾಗೂ ಕೈಗಾರಿಕೆಗಳಿಗೆ ನೆರವಾಗಲಿದೆ ಎಂದು ತಿಳಿಸಿದರು.
ಪರಿಶೀಲನೆ ಮಾಡೋ ದೃಷ್ಟಿಯಲ್ಲಿ ನಾವು ಅಲ್ಲಿಗೆ ಬಂದಿದ್ದೀವಿ.
ಮೈಸೂರಿನ ಪರಂಪರೆ ಬಿಂಬಿಸುವ ಆಧುನಿಕ ಸೌಲಭ್ಯಗಳುಳ್ಳ ಮೂರನೇ ರೈಲು ನಿಲ್ದಾಣವನ್ನು ಆರಂಭಿಸಲಾಗುವುದು.
ವಿಶೇಷವಾಗಿ ಕೆಲಸನೂ ಕೂಡ
ದಸರಾ ಹಾಗೂ ದೀಪಾವಳಿ ಹಬ್ಬಗಳಿಗೆ ಮೈಸೂರಿಗೆ ಬರುವ ಪ್ರಯಾಣಿಕರಿಗಾಗಿ ವಿಶೇಷ ರೈಲುಗಳ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು.
ಆಗ್ತಾ ಇದ್ದಾವೆ. ಕೆಲವು ಪ್ರಗತಿದಲ್ಲಿರುವಂಥದ್ದು ಕೆಲಸಗಳು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಂದು ನಮ್ಮ ಶ್ರವಣಬೆಳಗೊಳ ಇಂದ ಮಡಿಕೇರಿ ಹೋಗೋ ಲೈನ್, ಅಂದರೆ ನಮ್ಮ ಕೊಡಗು ಕಡೆ ಬರುವಂಥದ್ದು, ಅದು ರಾಜ್ಯ ಸರ್ಕಾರ ಒಪ್ಕೊಂಡಿದೆ. ಅವರು ಈ ಲ್ಯಾಂಡ್ ಅಕ್ವಿಸಿಷನ್ ಪ್ರಕ್ರಿಯೆಯನ್ನು ಮಾಡಿಸಿದ್ದಾರೆ. ಮಾಡಿದ ತಕ್ಷಣವೇ ನಾವು ಕೆಲಸವನ್ನು ಪ್ರಾರಂಭ ಮಾಡಿ ಅಲ್ಲಿಯ ಒಂದು ರೈಲ್ವೆ ಸಂಪರ್ಕ ಮಾಡ್ತೀವಿ. ಇಲ್ಲಿ ಬರುವಂಥದ್ದು ನಮ್ಮ ದಸರಾ ಸೀಸನ್ನು, ದಿವಾಲಿ ಸೀಸನ್ನು ಎಲ್ಲಕ್ಕೂ ಕೂಡ ವಿಶೇಷವಾದಂಥ ಟ್ರೈನ್ಗಳನ್ನು ತರಲಿಕ್ಕೆ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಮುಂದೆ ಚರ್ಚೆ ಮಾಡ್ತಾ ಇದ್ದೀವಿ ಇವಾಗ.